ನಮಸ್ಕಾರ ವೀಕ್ಷಕರೇ, ಗದಗಿನಲ್ಲಿ ತಂದೆಯನ್ನೇ ಕೊಲ್ಲಿಕ್ಕೆ ಸುಪಾರಿ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಇದೊಂದು ಕ್ರೈಮ್ ಸ್ಟೋರಿ. ಹದಿನೆಂಟು ನಾಲ್ಕು, ಈಗ ನಾಲ್ಕು ದಿವಸದ ಕೆಳಗಡೆ ಒಂದು ಸ್ಟೋರಿಯನ್ನು ಗರುಡ ಪ್ರಸಾರ ಮಾಡಿತ್ತು. ಗದಗ್ನಲ್ಲಿ ಇಲ್ಲಿ ದಾಸರ ಓಣಿ ಅಂತ ಇದೆ. ಪಾಪ ಅಲ್ಲಿ ಮಲಗಿರುವ ನಾಲ್ಕು ಜನರನ್ನ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಇಡೀ ಗದಗ್ ಬೆಟಗೇರಿ ನಗರನೇ ಅಲುಗಾಡಿಬಿಟ್ಟಿತ್ತು ಅಂತ ಹೇಳ್ಬೋದು. ಅಲ್ಲಿ ಸುನಂದ ಬಾಕಳೆ ಅಂತ ಹೇಳಿ ನಗರಸಭೆ ಉಪಾಧ್ಯಕ್ಷೆಕಿ, ಆಕೆಯ ಮಗ ಕಾರ್ತಿಕ್, ಹಾಗೆ ಇನ್ನೂ ಅವರು ಸೇರಿ ಇನ್ನೊಂದು ನಾಲ್ಕು ಜನರು ಸತ್ತೋಗಿರ್ತಾರೆ. ಬೆಳ್ಳಂ ಬೆಳಗ್ಗೆ ಈ ಸಾವು. ನಿಮಗೆ ಗೊತ್ತಿರಲಿ, ಮೂರು ದಿವಸದಲ್ಲಿ ಪೊಲೀಸರು ಹಂತಕರನ್ನ ಹಿಡಿದಿದ್ದಾರೆ. ಎಂಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ನಿಮಗೆ ಅರೆಸ್ಟ್ ಆದವ್ರು ಯಾರು ಅಂತ ಹೇಳಿ ನಿಮಗೆ ತೋರಿಸ್ಬಿಡ್ತೀನಿ. ಯಾಕಂದ್ರೆ ಕೆಲವೊಬ್ರಿಗೆ ಇನ್ನೂ ಮೀಸೆನೆ ಚಿಗುರಿಲ್ಲ. ಹೆಂಗೆ ಅಂತಂದ್ರೆ ಹೇಳ್ತಾರಲ್ಲ, ಇದು ಒಂದು ರೀತಿಯಿಂದ ಕುತೂಹಲ ಅಂತಿರೋ ಅಥವಾ ಈ ಕ್ರೈಮ್ ವರ್ಲ್ಡಿಗೆ ಅವ್ರು ಏನಾದರೂ ಪಂಟ್ರಾಗಬೇಕು ಅಂತಾರೋ ಗೊತ್ತಿಲ್ಲ. ಮೂರು ಮಂದಿ ಗದಗಿನವರು, ಬಾಕಿ ಅವರೆಲ್ಲ ಮೀರಜ್ನವರು. ಈ ಮೀರಜಿಂದ ಬಂದು ಇಲ್ಲಿ ಮುಗಿಸೋಂಥದ್ದು ಏನಿತ್ತು, ಎಲ್ಲರೂ ಸುಪಾರಿ ಕಿಲ್ಲರ್ಸ್ ಅಂತೆ. ಇಲ್ಲಿ ವಿನಾಯಕ್ ಪ್ರಕಾಶ್ ಬಾಕ್ಳೆ, ಸ್ವಲ್ಪ ಹೆಸರನ್ನು ನೋಡಿ, ಈತ ತಂದೆಯನ್ನ ಹಾಗೆ ಮಲ್ತಾಯಿಯನ್ನ ಮತ್ತು ಸೋದರನ್ನ ಮೂವರನ್ನ ಖಲಾಸ್ ಮಾಡು ಅಂತ ಹೇಳಿ ಒಂದು ಗ್ಯಾಂಗಿಗೆ ಸುಪಾರಿಯನ್ನ ಕೊಡ್ತಾರೆ. ಫಯಾಜ್ ಗ್ಯಾಂಗ್ ಅಂತ ಹೇಳಿ ಫಯಾಜ್ ಗ್ಯಾಂಗಿಗೆ ಸುಪಾರಿ ಕೊಡ್ತಾನೆ ಅಂತೆ. ಎರಡು ಲಕ್ಷ ಅಡ್ವಾನ್ಸ್ ಕೊಡ್ತಾನೆ. ಸುಮಾರು ಅರವತ್ತು ಅರವತ್ನಾಲ್ಕು ಲಕ್ಷ ರೂಪಾಯಿ ಮಾತಾಡಿರ್ತಾರೆ. ಇಲ್ಲಿ ಎಂಟು ಜನರ ಒಂದು ತಂಡ, ಅಂದರೆ ಈಗ ಸುಪಾರಿ ಕಿಲ್ಲರ್ ಅವ್ರನ್ನ ಪ್ಲಸ್ ಯಾರು ಸುಪಾರಿ ಕೊಟ್ಟಿರ್ತಾರೆ ಅವ್ರನ್ನ ಕೂಡ ಅರೆಸ್ಟ್ ಮಾಡ್ತಾರೆ. ಅಂದರೆ ತಂದೆಯನ್ನ ಮುಗಿಸು, ಮಲ್ತಯ್ಯನ ಮುಗಿಸು, ತಮ್ಮನನ್ನ ಮುಗಿಸು, ಆಸ್ತಿಗೋಸ್ಕರ. ವೀಕ್ಷಕರೇ, ಹೇಳ್ತಾರಲ್ಲ, ಹಣ ಇದ್ರೂ ಕಷ್ಟ, ಇರ್ಲಿದ್ರೂ ಕಷ್ಟ. ಇಲ್ಲಿ ಮುಂಜಾನೆ ಮುಂಜಾನೆ ಪಾಪ ದುರಂತ ಏನು ಅಂತಂದ್ರೆ, ಅಲ್ಲಿ ಮಲ್ಕೊಂಡವರು ಕೊಪ್ಪಳದ ಭಾಗ್ಯನಗರದವ್ರದ್ದು, ಅವ್ರದ್ದು ಏನು ದೌರ್ಭಾಗ್ಯನೋ ಗೊತ್ತಿಲ್ಲ, ಅವ್ರ ಪಾ ಇಡೀ ಕುಟುಂಬ ಅವ್ರದ್ದು ಅಲ್ಲಿ ಮರ್ಡರ್ ಆಗಿದೆ. ಈತನ ಜೊತೆಗೆ ಮಲ್ಕೊಂಡಿದ್ದೇ ತಪ್ಪಾಯ್ತೇನೋ, ಮೇಲಿನ ಅಲ್ಲಿ ಮೇಲೆ ಒಂದು ರೂಮ್ನಲ್ಲಿ ಮಲ್ಕೊಂಡಿದ್ದಾರೆ ದಾಸರ ಓಣಿನಲ್ಲಿ. ಆ ಶಬ್ದ ಎಲ್ಲ ಕೇಳಿದ ಎಚ್ಚರ ಆದ್ಮೇಲೆ ಓಡೋಗಿದ್ದಾರೆ, ಇಲ್ಲಾಂದ್ರೆ ಇನ್ನು ಏನೇನು ಸಾವು ಆಗ್ತಿದ್ದು ಗೊತ್ತಿಲ್ಲ. ಹೇಳ್ತಾರಲ್ಲ, ಕತ್ತಲಲ್ಲಿ ಅಥವಾ ಎಣ್ಣೆ ಹೊಡೆದಾಗ ಯಾರು ಯಾರನ್ನ ಹೊಡೆದ್ರೋ ಗೊತ್ತಿಲ್ಲ. ಇಲ್ಲಿ ಸತ್ತವ್ರು ಯಾರು ಅಂತಂದ್ರೆ ಕಾರ್ತಿಕ್ ಬಾಕ್ಳೆ ಅಂತ ಹೇಳಿ ಕೊಲೆಯಾದವರು, ಇಪ್ಪತ್ತೇಳು ವರ್ಷ.
ಕೊಪ್ಪಳ ಭಾಗ್ಯನಗರದ ಉದ್ಯಮಿ ಅವರು. ಈ ಮೊದಲನೇ ಪತ್ನಿ ಇದ್ದಾರೆ, ಅದು ಪೂರ ನಿಮ್ಗೆ ಹೇಳ್ತಾನೆ. ಅವ್ರು ಪರಶುರಾಮ್ ಅಂತೇಳಿ ಮೊದಲನೇ ಪತ್ನಿಯ ಸಹೋದರ, ಅಂದ್ರೆ ಈ ಮಲ್ತಾಯಿ ಏನಿರ್ತಾರಲ್ಲ ಅವರ ಅಣ್ಣ ಇವರು. ನಂತರ ಪರಶುರಾಮ್ ಅವರ ಪತ್ನಿ ಲಕ್ಷ್ಮಿ ಅಂತೇಳಿ ನಲವತ್ತೈದು ವರ್ಷ, ಪುತ್ರಿ ಆಕಾಂಕ್ಷ ಅಂತೇಳಿ ಹದಿನಾರು ವರ್ಷ. ಈ ಕಾರ್ತಿಕ್ ಬಾಕ್ಲೆ ಜೊತೆಗೆ ಮಲ್ಕೊಂಡಿರ್ತಾರೆ, ಅವರು ಶಿವನ ಪಾದ ಸೇರ್ಕೊಂಡ್ಬಿಡ್ತಾರೆ. ಏನಾಯಿತು, ಯಾಕೆ ಕೊಂದಿದ್ರು, ಇದೆಲ್ಲ ಹೇಳಬೇಕು ಅಂತಂದ್ರೆ ಇಲ್ಲಿ ಪ್ರಕಾಶ್ ಬಾಕಳೆ ಅಂತ ಹೇಳಿ ಹಾಗೆ ಸುನಂದ ಬಾಕಳೆ ಅಂತ ಹೇಳಿ ದಂಪತಿಗಳು. ಪ್ರಕಾಶ್ ಬಾಕಳೆಗೆ ಇಬ್ಬರು ಹೆಂಡಂದ್ರು. ಇಲ್ಲಿ ಎರಡನೇ ಹೆಂಡತಿಯ ಪುತ್ರ ಏನಿದಲ್ಲ, ಮಗ ಇದ್ದಾನಲ್ಲ ಕಾರ್ತಿಕ್ ಅಂತ ಹೇಳಿ, ಹಾಗೆ ಈಗ ಮೊದಲೇ ಹೆಂಡತಿಯ ಮಗ ವಿನಾಯಕ್ ಬಾಕಳೆ ಅಂತ ಹೇಳಿ. ಈ ವಿನಾಯಕನೇ ಸುಪಾರಿ ಕೊಟ್ಟಿರ್ತಾರೆ. ಕಾರಣ ನಮ್ಮ ತಂದೆಯನ್ನ ಪ್ರಕಾಶ್ ಬಾಕಳೆಯನ್ನ ಮುಗಿಸ್ರಿ, ನಂತರ ಸುನಂದ ಅವ್ರನ್ನ ಮುಗಿಸ್ರಿ, ನಂತರ ಕಾರ್ತಿಕ್ ಅವ್ರನ್ನ ಮುಗಿಸ್ರಿ. ಮೂರು ಮಂದಿಗೆ ಕೊಟ್ಟಿರ್ತಾರೆ. ಇವ್ರು ಹೇಳ್ತಾರಲ್ಲ, ಯಾರ್ ಯಾರನ್ನು ಹೊಡಿಬೇಕಾದ್ರೆ ಸಿಕ್ ಸಿಕ್ಕವ್ರನ್ನೆಲ್ಲ ಹೊಡೆದು ಹೋಗ್ಬಿಡ್ಬೇಕನ್ನೋ ಅರ್ಥದಲ್ಲಿ ಹೊಡೆದ್ರು ಏನು. ಇದರಲ್ಲಿ ನಾಲ್ಕು ಸಾವಾಗಿದ್ದಾವೆ, ಎಂಟು ಮಂದಿ ಸಿಕ್ಕೊಂಡಿದ್ದಾರೆ. ವೀಕ್ಷಕರೇ, ವಿನಾಯಕ್ ಪ್ರಕಾಶ್ ಬಾಕಳೆ, ಈ ಪ್ರಕಾಶ್ ಬಾಕಳೆ ಅವರ ಮಗ, ಮೊದಲನೇ ಹೆಂಡತಿಯ ಮಗ. ಗದಗಿನ ಫೈರೋಜ್ ನಿಸಾರ್ ಅಹಮದ್ ಖಾಜಿ ಅಂತ ಹೇಳಿ ಇಪ್ಪತ್ತೊಂಬತ್ತು ವರ್ಷ ಈತ. ಜಿಶಾನ್ ಮೆಹಬೂಬ್ ಅಲಿ ಖಾಜಿ ಈತ ಇಪ್ಪತ್ನಾಲ್ಕು ವರ್ಷ. ಮೀರಜ್ನಿಂದ ಬಂದಿರ್ತಾರೆ. ಮೀರಜ್ ಮೂಲದ ಸಾಹಿಲ್ ಅಶ್ಫಾಕ್ ಖಾಜಿ ಅಂತ ಹೇಳಿ ಹತ್ತೊಂಬತ್ತು ವರ್ಷ. ಸೋಹೇಲ್ ಅಶ್ಫಾಕ್ ಖಾಜಿ ಅಂತ ಹೇಳಿ ಈತ ಹತ್ತೊಂಬತ್ತು ವರ್ಷ ಈತಗೆ. ಸುಲ್ತಾನ್ ಜಿಲಾನಿ ಶೇಖ್ ಅಂತ ಹೇಳಿ ಇಪ್ಪತ್ತ್ಮೂರು ವರ್ಷ. ಮಹೇಶ್ ಜಗನ್ನಾಥ್ ಸಾಳುಂಕೆ ಇಪ್ಪತ್ತೊಂದು. ವಾಹಿದ್ ಬೇಪಾರಿ ಅಂತ ಹೇಳಿ ಇಪ್ಪತ್ತೊಂದು ವರ್ಷ. ಇಲ್ಲಿ ಮಹೇಶ್ ಒಂದೇ ಹೇಳ್ತಾರಲ್ಲ, ಸರ್ವಧರ್ಮ ಸಮ್ಮೇಳನ ಕೊಲೆಯಲ್ಲಿ ಅಂತ ಹೇಳ್ಬೋದು. ಬಾಕಿ ಎಲ್ಲ ಇಲ್ಲಿ ಸೋಹೇಲ್, ಸುಲ್ತಾನ್, ವಾಹಿದ್ ಅಂತಿದ್ದಾರೆ. ಅವ್ರ ಜೊತೆಗೆ ಈತೊಬ್ಬ ಸೇರ್ಕೊಂಡು ಹೇಳ್ತಿದ್ನಲ್ಲ, ಕೊಲೆಯಲ್ಲಿ ಏನು ನೋಡೋದಿಲ್ಲ. ಇಲ್ಲಿ ಇವ್ರನ್ನೆಲ್ಲ ಹಿಡಿದಿದ್ದು ಒಂದು ರೀತಿಯಿಂದ ಅದು ಮೂರು ದಿವಸದಲ್ಲಿ. ನಿಜವಾಗ್ಲೂ ಅವ್ರಿಗೆ ಈಗ ಐದು ಲಕ್ಷ D G A D G P ಅವರು ಬಹುಮಾನ ಘೋಷಣೆ ಮಾಡಿದ್ದಾರೆ. ಪೊಲೀಸರಿಗೆ ಮಾಡಲೇಬೇಕು. ಯಾಕಂದ್ರೆ ಇಲ್ಲಿ S P B S Nemagouda ಅವರು ಬಹಳ ಅದ್ಭುತವಾದ ಎಸ್ ಪಿ, ಹಾಗೆ ಬಹಳ ಟೆಕ್ನಿಷಿಯನ್ ಅಂತ ಹೇಳ್ಬೋದು. Technical is very strong. D Y S P G H Inamdar ಅಂತ ಹೇಳಿ, ಹಾಗೆ ನರಗುಂದ D S P Prabhu Gowda Kirdalli ಅಂತ ಹೇಳಿ ಸಿಬ್ಬಂದಿಗಳು ಇವರೆಲ್ಲ ಸೇರಿ ಒಂದು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಮೂರು ದಿವಸದಲ್ಲಿ ಇವು ಎಂಟು ಜನರು ಅವತ್ತಿನ ದಿವಸನೇ ಬಂದಿದ್ರು. ನೇಮಗೌಡರು ಹೇಳ್ತಾ ಇದ್ರು. ಇವತ್ತು ಗರುಡ ಟಿವಿ ಜೊತೆಗೆ ನೇಮಗೌಡರು ಮಾತನಾಡಿದ್ದಾರೆ. ಮಾತನಾಡಿದಾಗ ಅವ್ರು ಹೇಳ್ತಾ ಇದ್ರು, ಪ್ಯೂರ್ ಟೆಕ್ನಿಷಿಯನ್, ಈ ಟೆಕ್ನಿಕಲ್ ಮೇಲೆ ತಗೊಂಬಂದ್ವಿ. ಬೆರಳಚ್ಚು ತಜ್ಞರಿದ್ರು, ಶ್ವಾನದಳ ಇತ್ತು, ಒಂದು ಆಸ್ತಿ ಬಗ್ಗೆ ನಮಗೆ ಹೊಗೆ ಬರ್ತಾ ಇತ್ತು. ಆ ನಿಟ್ಟಿನಲ್ಲೇ ತನಿಖೆ ಮುಂದುವರಿಸಿದಾಗ ನಮಗೆ ಬೇಗ ಎಲ್ಲ ದೊರಕಿತು.
ಈ ಎಂಟು ಜನರು ಸಿಕ್ಕೊಂಡ್ರು. ಯಾಕೆ ಹಿಂಗಾಯಿತು? ಈತ ರಿಯಲ್ ಎಸ್ಟೇಟ್ ಉದ್ಯಮಿ ಪ್ರಕಾಶ್ ಬಾಕಳೆ, ಮೊದಲೇ ಹೆಂಡತಿಯ ಮಗ ಏನಿದಾನಲ್ಲ ಆತ ವಿನಾಯಕ, ಆತ ಕೂಡ ರಿಯಲ್ ಎಸ್ಟೇಟ್. ದುರಂತ ನೋಡ್ರಿ, ಇಲ್ಲಿ ಹದಿನೇಳನೇ ತಾರೀಕಿಗೆ ಕಾರ್ತಿಕ್ನಲ್ಲಿ ಎಂಗೇಜ್ಮೆಂಟ್ ಆಗಿದೆ. ಆ ಎಂಗೇಜ್ಮೆಂಟಿಗೆ ಬಂದವರು ಮೇಲೆ ಹೋಗ್ತಾರೆ ಅಂತಂದ್ರೆ ಇದು ಏನು ಕರ್ಮ ಹೇಳ್ತಾರಲ್ಲ, ಯಾರಾದ್ರೂ ಬಂದಾಗ ಎಂಗೇಜ್ಮೆಂಟ್ನಲ್ಲಿ ಬೇಸಿಗೆನಲ್ಲಿ ಮೇಲೆ ಮಲ್ಕೊಳ್ರಿ ಅಂತಂದ್ರೆ, ಏ ಇಷ್ಟು ಜಲ್ದಿ ನಾವು ಮೇಲೆ ಹೋಗಂಗಿಲ್ಲ, ಇಷ್ಟು ಜಲ್ದಿ ನಾವು ಮೇಲೆ ಹೋಗಂಗಿಲ್ಲ ಅನ್ಬೇಕು. ಮೇಲೆ ಹೋಗಂಗಿಲ್ಲ ಅಂದ್ರೆ ಮಾಳಿಗೆ ಮೇಲೋ ಅಥವಾ ಅದ್ರ ಮೇಲೇನೋ ಅಂತ ಹೇಳಿ ಇಲ್ಲಿ ದಾಸರಹಳ್ಳಿನಲ್ಲಿ ಹಂಗಾಗ್ಬಿಟ್ಟಿದೆ, ಮಾತು ಕೇಳಿ ಬಂದಿದ್ದಾವೆ. ಇದು ಕಾಮಿಡಿ ಅಲ್ಲ, ಇದು ಟ್ರಾಜಿಡಿ. ಈ ಕೊಲೆ ಆಸ್ತಿ ವಿಚಾರಕ್ಕೆ ಅಂತ ಹೇಳಿ ಟ್ರೇಸ್ ಔಟ್ ಮಾಡಿದ್ದಾರೆ. ಮೂರು ದಿವಸದಲ್ಲಿ ಎಲ್ಲರನ್ನ, ಈ ಎಂಟು ಮಂದಿನ ಹೆಡೆಮುರಿ ಕಟ್ಟಿ ತಗೊಂಬಂದಿದ್ದಾರೆ. ಮೀರೇಜ್ನ ಐದು ಮಂದಿ, ಹಾಗೆ ಗದಗಿನ ಮೂರು ಜನರ, ಎಲ್ಲರೂ ಒಟ್ಟು ಸೇರಿ ಎಂಟು ಮಂದಿ. ಇಲ್ಲಿ ಪಾಪ ಈ ಕಾರ್ತಿಕ್ ಅಂತ ತಿಳ್ಕೊಂಡಿಯಾರಲ್ಲ, ಎಂಗೇಜ್ಮೆಂಟ್ ಆಗಿದೆ. ಎಲ್ಲರೂ ಹೇಳ್ತಾ ಇದ್ರು ಗದಗಿನಲ್ಲಿ, ನನಗೆ ಆ ಬೆಟಗೇರಿನಲ್ಲಿ ನಮ್ಮ ಗರುಡ ಟಿವಿಗೆ ಅಭಿಮಾನಿಗಳು ಭಾಳ ಇದ್ದಾರೆ, ಅವ್ರು ಹೇಳ್ತಾ ಇದ್ರು, ಸರ್ ಮದುವೆ ಆಗ್ಬಿಟ್ಟಿದ್ರಿ ಏನು ಕರ್ಮ ಐತ್ರಿ, ಮದುವೆ ಆಗಿ ಮರುದಿವಸ ವಿಧವೆ ಆಗಿದ್ಲು ಅನ್ನಿಸ್ತೈತಿ, ಈಗೇನೋ ಬರೀ ಎಂಗೇಜ್ಮೆಂಟ್ ರಿಂಗು ಇನ್ನೊಂದು ಆಯಿತು, ಈಗ ಹಿಂಗಾಗಿದ್ದೆ ಅಂತ ಹೇಳ್ತಾರಲ್ಲ. ನಮ್ದ್ರಲ್ಲಿ ಭಾಳ ಅನ್ನೋದಕ್ಕಿಂತ ಸ್ವಲ್ಪ ಏನಾದರೂ ಆಯಿತು ಅನ್ನೋ ಸಮಾಧಾನ ಮಾಡ್ಕೊಳೋ ಜನರು ಇದ್ದಾರೆ. ಸಾವು ಸಾವೇ, ಮದುವೆ ಆದಮೇಲೆ ಸಾವು ಆದರೂ ಸರಿ, ಇಲ್ಲಿ ಭಾವನಾತ್ಮಕವಾಗಿ ಪಾಪ ಎಂಗೇಜ್ಮೆಂಟ್ ಮಾಡ್ಕೊಂಡವರು ಅವ್ರು ಯಾವ ರೀತಿಯಿಂದ ಕೆಲವೊಂದು ಸತಿ ಪ್ರೀತಿಸಿರ್ತಾರೆ, ಇನ್ನೊಂದು ತೊಗೊಂಬಂದಿರ್ತಾರೆ, ಅವ್ರಿಗೆ ಕೂಡ ಬೇಜಾರು. ಅಯ್ಯೋ ಅವ್ರು ಹೇಳ್ತಾರೆ, ಯಾಕೆ ಕಾಲ್ಗುಣ ಸರಿ ಇಲ್ಲಪ್ಪ, ಇನ್ನೊಂದು ಆಯಿತು ಅಂತ ಮಾತಾಡ್ಕೊಳೋರು ಜನರು ನಮ್ಮಲ್ಲಿ ಏನು ಕಡಿಮೆ ಇದ್ದಾರೆ, ಇಂಥವು ಕೂಡ ಆಗ್ತವೆ. ನಮ್ಮಲ್ಲಿ ಈ ರೀತಿ ಬಾಯಿ ಚಟಜೋರು ಜಾಸ್ತಿ ಇರ್ತಾರೆ. ಇಲ್ಲಿ ಹಿಂಗೆಲ್ಲ ಆದಮೇಲೆ ನಾವು ಈ ಹದಿನೇಳನೇ ತಾರೀಕಿಗೆ ಆತನ ಎಂಗೇಜ್ಮೆಂಟು, ಹದಿನೆಂಟನೇ ತಾರೀಕಿಗೆ ಸಾವು. ಮಾಳಿಗೆ ಮೇಲೆ ಮಲ್ಕೊಂಡಿರ್ತಾರೆ. ಕಡೆಗೆ ಇಲ್ಲಿ ನೇಮಗೌಡರು ಲಾಸ್ಟ್ ಟೈಮ್ ಹೇಳ್ತಾ ಇದ್ರು, ಇಲ್ಲ ಇದೊಂದು ರೀತಿಯಿಂದ ಯಾವುದೋ ಆಸ್ತಿಗೋಸ್ಕರ ಕುಟುಂಬದಲ್ಲೇ ಆಗಿರ್ಬೇಕು, ಯಾಕಂದ್ರೆ ಅವ್ರು ಎಲ್ಲಿ ಮಲ್ಕೊಂತಾರೆ ಏನು ಎಲ್ಲ ಗೊತ್ತಿರೋರು ಯಾರು, ಈ ಕಾರ್ತಿಕ್ ಮೇಲೆ ಮಲ್ಕೊಂತಾರೆ ಅಂತ ಹೇಳಿ ಬಾಕಿ ಸುಪಾರಿ ಕಿಲ್ಲರ್ಗೆ ಎಲ್ಲಿ ಗೊತ್ತಿರಬೇಕು. ವೀಕ್ಷಕರೇ, ಅರವತ್ನಾಲ್ಕು ಲಕ್ಷ ರೂಪಾಯಿ ಸುಪಾರಿಯನ್ನ ಕೊಡ್ತಾರೆ ಅಂತಂದ್ರೆ ಯೋಚನೆ ಮಾಡಿ, ಯಾರನ್ನ ಕೊಲ್ಲಿಕ್ಕೆ? ತಂದೆ ತಾಯಿ, ಮಲ್ತಾಯಿ ಅವು ಬಿಟ್ಬಿಡ್ರಿ, ಅವಕ್ಕೂ ಸ್ಟೆಪ್ ಸ್ಟೆಪ್ ಅನ್ನೋದನ್ನ ತೆಗೆದು ಕೂಡ ಸ್ಟೆಪ್ ಹತ್ತಿ ಅವ್ರನ್ನೇ ಕೊಲ್ಲಬೇಕು ಅಂದ್ರೆ ತಂದೆನ, ಸ್ವಂತ ತಂದೆನ ಕೊಲ್ಲಿಸ್ತದ ಆಸ್ತಿ. ಮಕ್ಕಳನ್ನ ಆಸ್ತಿ ಮಾಡಬೇಕು ಅಂತ ಹೇಳ್ತಾರೆ, ಅದು ನಿಜ. ಮಕ್ಕಳಿಗೋಸ್ಕರ ಆಸ್ತಿ ಮಾಡಿ ಅಲ್ಲಿ ಎರಡೆರಡು ಸಂಸಾರಗಳಾಗಿ, ವಿಶೇಷವಾಗಿ ಅವ್ರಿಗೆ ಹಂಚಿಕೆಯಲ್ಲಿ ಏನಾದರೂ ಸಮಸ್ಯೆ ಬಂದಾಗ ತಿಳ್ಕೊಂಬಿಡ್ರಿ, ಹೊಂಟ್ಬಿಟ್ವಿ ನಾವು ಅಂತೇಳಿ. ಅದಕ್ಕೆ ಹೇಳೋದು, ಭೂಮಿ ಎಲ್ಲರೂ ನೀ ನೀಟಾಗಿ ನೀವು ವಾಸಿಸ್ರಿ ಅಂತ ದೇವರು ಕೊಡ್ತಾನೆ.
ಇಲ್ಲಿ ಹೆಂಗೆ ಅಂತಂದರೆ ದೇವರೇ ನಗ್ತಾ ಇರ್ತಾನೆ, ಫ್ರೀಯಾಗಿ ನಿಮ್ಗೆ ಇರ್ಲಿಕ್ಕೆ ಕೊಟ್ಟಿದ್ದೀನಿ, ಸಿಕ್ಸ್ಟಿ ಫಾರ್ಟಿ ನಂದು, ತರ್ಟಿ ಫಾರ್ಟಿ ನಂದು, ಡಬಲ್ ಸ್ಟೋರೇಜ್ ನಂದು, ಇದೆಲ್ಲ ನೀವು ಯಾಕೆ ರೀ ಸಬ್ ರಿಜಿಸ್ಟರ್ ಆಫೀಸ್ ಯಾಕೆ ಬೇಕು ನಾನು ಕೊಟ್ಟಿರೋ ಭೂಮಿಗೆ ಅಂತ ಕೇಳ್ತಾರೆ ಅವರು. ನೋಂದಣಿ ಯಾಕೆ ಮಾಡ್ಕೊಂತೀರಿ, ಫ್ರೀಯಾಗಿ ಕೊಟ್ಟಿದ್ದೀನಿ, ಯಾವುದೂ ಉಪಯೋಗ ಇಲ್ಲ ನಿಮಗೆ ಅಂದರೆ ಇನ್ನೂ ಒಂದು ಫ್ರೀಯಾಗಿ ಕೊಡ್ತೀನಿ, ಮೂರಡಿ ಆರಡಿ ಜಾಗ ಅಲ್ಲೇ ಇದ್ದು ಬಿಡಿ ನೀವು. ಯಾಕಂದರೆ ಬಂಗಾರದ ಮನೆ ನೀವು ಕಟ್ಸಿದ್ರು ಕೂಡ ನೀವು ಹೋಗೋದೇ ಒಳಗಡೆನೆ, ಹೊರಗಡೆ ಇದ್ರೂ ಕೂಡ ಈ ಹೆಣ ವಾಸನೆ ಬರುತ್ತೆ ಮುಚ್ಚಿಡಿ ಅಂತ ಹೇಳ್ತಾರೆ. ನೀವು ಎಷ್ಟೇ ಪ್ರೀತಿಸ್ರಿ ವೀಕ್ಷಕರೇ, ಅಲ್ಲಿ ಸ್ಮಶಾನದವರೆಗೂ ಬರ್ತಾರೆ. ಹೆತ್ತ ತಾಯಿನ ಹಿಡಿದು ಹೇಳ್ತಾನೆ, ಕುಣಿವರೆಗೂ ಬರ್ತಾಳೆ. ಕಡೆಗೆ ನನ್ನ ಮಗ ಅಂಥೇಳಿ ಒಳಗಡೆ ತಗ್ನಲ್ಲಿ ಕುತ್ಕೊಂಡು ಮಗನ ಮೇಲೆ ಹಾಕೊಂಡು ತಾನೇನು ಮಣ್ಣು ಹಾಕ್ಕೊಳಂಗಿಲ್ಲ, ಅದು ಆಗೋದೂ ಇಲ್ಲ. ಇಲ್ಲಿ ನಿಜವಾಗ್ಲೂ ಹೇಳಬೇಕು ಅಂತಂದರೆ ಆಸ್ತಿ ಮನೋಸ್ಥಿತಿ ಹೆಂಗಿರಬೇಕು ಅಂತಂದ್ರೆ ಮಾಡಿದಾಗ ಎಲ್ಲ ಒಂದು ನಾವು ತಿಳ್ಕೊಬೇಕು ಹೆಂಗಂದ್ರೆ, ಏನು ಗಳಿಸಿದ್ರು ಕೂಡ ನಮಗೆ ಸಿಗೋದಷ್ಟೇ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ. ಇದೊಂದು ಸಂದೇಶ ಈ ಎಂಟು ಜನರನ್ನ ಅರೆಸ್ಟ್ ಮಾಡುವ ಮೂಲಕ ಗದಗ್ ಪೊಲೀಸರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿಜವಾಗ್ಲೂ ನೇಮಗೌಡ ಸರ್ ನಿಮಗೆ ಸಲಾಮ್ ಅಂತ ಹೇಳ್ತಾನೆ. ಈ ವಿಶೇಷವಾಗಿ ಈ ಎಪಿಸೋಡನ್ನು ನಾನು ಅರ್ಪಿಸ್ತಾ ಇದ್ದೀನಿ ಗದಗ್ ಪೊಲೀಸರಿಗೆ. ನಮಸ್ಕಾರ.
ಇದು ನಮಗೇನು ಗೊತ್ತಿಲ್ಲ, ನಾವು ಮಕ್ಕೊಂಡಿದ್ವಿ.
ಹಾಂ
ಸುಮಾರು ಎರಡು ನಲ್ವತ್ತೈದು ಸುಮಾರು ಡೋರ್ ಹೊಡೆದ್ರು.
ಹಾಂ
ಡೋರ್ ಹೊಡೆದ ಮ್ಯಾಗ ಸ್ವಲ್ಪ ನಮ್ಮ ಮನೆಯವ್ರು ಎದ್ದು ಯಾರು ಹೊಡ್ತಾರೆ ಡೋರು ಅಂದ್ರೆ ನಾವು ಹೇಳಿ ಯಾರು ಯಾರು ಕಾರ್ತಿಕ ಇಲ್ಲ ನಮ್ಮ ಇವ್ರು ಮಕ್ಕೊಂದ್ರಲ್ಲ, ಸೌಂಡ ಮಾಡಿಲ್ಲ ಅವರು.
ಹಾಂ
ಸೌಂಡ್ ಮಾಡಿ ಸ್ವಲ್ಪ ನಮ್ಮ ಮನೆಯವ್ರಿಗೆ ಸ್ವಲ್ಪ ಒಂದು ಆರು ಹದಿನೈದು ಇಪ್ಪತ್ತು ಮಿನಿಟ್ ಹಿಂದೆ ಏನೋ ಸ್ವಲ್ಪ ಅವಾಜ್ ಬಂದಂಗೆ ಆಗೈತೆ ರೀ.
ಹಾಂ
ಅವಾಜ್ ಬಂದಂಗೆ ಆದಂಗೆಲ್ಲ ಅವರು ನಾ ಕದ ತೆಗೆ ಹೋಗಿದ್ದೆ, ಏ ಬೇಡ ಕದ ತೆಗಿಬೇಡ ತಟ್ಟಿ ಪೊಲೀಸ್ ಫೋನ್ ಹಚ್ಚಂತ ನಾ ಪೊಲೀಸ್ ಫೋನ್ ಹಚ್ಚಿದ್ದೆ.
ಹಾಂ
ಫೋನ್ ಹಚ್ಚಿ ಹಿಂಗೆ ಸರ ಇಲ್ಲಿ ಕರೆಕ್ಟ್ ಬಂದಾರ ಅರ್ಜೆಂಟ್ ಬರ್ರಿ, ಒಂದು ಹಂಡ್ರೆಡಿಗೆ ಹಚ್ಚಿದ್ದೆ ನಾ.
ಹಾಂ
ಅರ್ಜೆಂಟ್ ಲಘು ಬರ್ರಿ ಇಲ್ಲಿ ದಾಸರೋಣಿ ಎಲ್ಲ ನಾನು ಲೊಕೇಶನ್ ಹೇಳಿದೆ.
ಹಾಂ
ಒಂದು ಹದಿನೈದು ಮಿನಿಟ್ನಾಗ ಪೊಲೀಸರು ಬಂದಾರ ಅಷ್ಟೇ.
ಹಾಂ
ನಾವು ಒಳಗೆ ಒಳಗೆ ಏನಾಗೈತೆ ಅನ್ನೋದು ನಾವು ಏನೂ ಗೊತ್ತಿಲ್ಲ, ಹೊರಗದೀವಿ ನಾವು, ರೂಮ್ ಒಳಗದೀವಿ.
ಹಾಂ ಹಾಂ ಓಹೋ ಹೋ ಹಾಂ
ಆಮೇಲೆ ಎಲ್ಲ ಜನರಿಗೆ ಫೋನ್ ಹಚ್ಚಿ ಇಲ್ಲಿ ಓಣ್ಯಾಗ ಯಾರೋ ಹೊರಗೆ ಕಳ್ರು ಬಂದಾರ ಅಂತ ಬರ್ರಿ ಹೊರಗೆ ಬಂದಾಗ ಎಲ್ಲ ಮಂದಿ ಬಂದಾರ.
ಹಾಂ ಹಾಂ ಹಾಂ
ಇಲ್ಲಿ ಏನು ಮುಂದೆ ಏನೇನೂ ಇಲ್ಲ, ಫ್ರಂಟಿಗೆ ಎಲ್ಲ ಬ್ಯಾಕ್ ಸೈಡ್ ಆಗೈತೆ.
ಹಾಂ ಹಿತ್ತಲ ಡೋರ್ ಅದಾನೆ?
ಡೋರ್ ಇಲ್ರಿ, ಹಿತ್ತಲ ಏನು ಡೋರ್ ಇಲ್ಲ ಇಲ್ಲ ಮ್ಯಾಗ ಡೋರ್ ಐತಿ ಪೂರಾ ಎರಡನೇ ಫ್ಲೋರ್ನಾಗ.
ಓಹೋ, ಎರಡನೇ ಫ್ಲೋರ್.
ಹಾಂ, ಹತ್ತಾಗ ಜಾಗ ಇಲ್ಲ ಮ್ಯಾಗಲ್ಲೇ.
ಹಾಂ ಹಾಂ ಹಾಂ
ಅದಾಗ ಬಾಜು ನಮ್ಮ ಅಣ್ಣಾರು ಊರು ಹೋಗ್ಯಾರ, ಊರು ಹೋಗ್ಯಾರ.
ಹಾಂ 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 ಹ್ಞೂ ಹ್ಞೂ ಅಂದ್ರೆ ಮ್ಯಾಲಿನ ಡೋರಿಂದ ಒಳಗೆ ಬಂದಾರಂತೆ ರೀ?
ಹೌದು, ಮ್ಯಾಗಿಂದ.
ಹಾಂ, ಏನಾಗೈತೆ ಸರ್? ಎಷ್ಟು ಮಂದಿಗೆ ಎಷ್ಟು ಮಂದಿಗೆ ಹೊಡೆದಾರೆ?
ಹಾಂ, ನಾಲ್ಕು ಮಂದಿಗೆ, ನಮ್ಮ ಮಗ್ಗ, ಆಮೇಲೆ ನಮ್ಮ ಮಿಸ್ಸಸ್ ಅಣ್ಣಗೆ, ಅವರ ಅವ್ರ ಮಿಸ್ಸಸ್ಗೆ, ಆಮೇಲೆ ಒಂದು ಅವ್ರ ಮಗುಗೆ.
ಹಾಂ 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 ಮಲಗ್ದಲ್ಲೇ?
ಮಲಗಿದಾಗ ಹೊಡೆದ್ಬಿಟ್ಟ.
ಹಾಂ ಹಾಂ ಎದ್ರಲ್ಲಿ ಹೊಡೆದಾರೆ ಏನಾದರೂ?
ಏನು ನೋಡಿಲ್ಲ ನಾನು, ಒಳಗೆ ಹೋಗಿಲ್ಲ.
ಇನ್ನೂ ನೋಡಿಲ್ಲ.
ಹಾಂ ಹಾಂ ಅವ್ರೇನು ಇನ್ನೊಬ್ಬರು ಬಂದ್ರೆ ಬೀಗ್ರ ನಿಮ್ಮ ರಿಲೇಟಿವ್?
ನಮ್ಮ ನಮ್ಮ ರಿಲೇಷನ್, ನಮ್ಮ ಹಳೆ ಆಗ್ಬೇಕ್ರಿ.
ಹಾಂ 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 ರಿಲೇಟಿವ್ ಬಂದಿದ್ರು ಫಂಕ್ಷನ್.
ಅದು ಮೊದಲೇ ಮಿಸ್ಸಸ್ ನಮ್ಮ ಅವ್ರ ಅಣ್ಣ.
ಓಹ್, ಏನು ಫಂಕ್ಷನ್ ಇತ್ತೇನು ರೀ?
ಹ್ಞೂ ಕನ್ಯಾನೊಳಗೆ ಬಂದಿದ್ರು ಹುಡುಗ, ಮನ್ತನೊಳಗೆ ಬಂದಿದ್ರು ಕಾರ್ತಿಕ್.
ಹಾಂ ಹಾಂ ಯಾರು ನಿಮ್ಮ ಯಾರು? ಕಾರ್ತಿಕ್ ನಿನ್ನೆ ಕಾ ಮಂತನ ನೋಡೋಕೆ ಬಂದಿದ್ದರು.
ಹ್ಞೂ ನಿನ್ನೆಲ್ಲ ಮೊನ್ನೆ ಬಂದಿದ್ರು ಅವ್ರು, ಇಲ್ಲೇ ಇದ್ದರು.
ಹಾಂ ಹಾಂ
ನಿನ್ನೆ ಲಕ್ಷ್ಮೇಶ್ವರ ಲಗ್ನಕ್ಕೆ ಹೋಗ್ಯಾರ ಅವರು.
ಹಾಂ ಹಾಂ ಹಾಂ
ಲಕ್ಷ್ಮೇಶ್ವರ ಲಗ್ನಕ್ಕೆ ಹೋಗಿದ್ರು ಅವರು.
ಹಾಂ ಹಾಂ ಹಾಂ
ಲಗ್ನಕ್ಕೆ ಹೋಗಿ ನೀನು ರಾತ್ರಿ ಹೋಗ್ತೀನಿ ಅಂದರು, ಬೇಡ ಕರ್ರಿ. ಅವ್ರ ಅವ್ರ ಮಿಸ್ಸಸ್ ಬರ್ತಡೇ ಇತ್ತು ನಿನ್ನೆ, ಬರ್ತಡೇ ಐತೆ, ಸೆಲೆಬ್ರೇಷನ್ ಮಾಡಿ ಹಾಕೊಂಡಾರ ಪಾಪ.
ಹಾಂ ಓಹೋ ಹೋ, ಹಿಂಗಾಗ್ಬಿಟ್ಟದ. ಯಾರು ಮಾಡ್ಯಾರ ಏನು ಅಂತ ನಿಮಗೂ ಏನೂ ಗೊತ್ತೇ ಇಲ್ಲ.
ಏನಿಲ್ಲ, ಏನೂ ಐಡಿಯಾ ಇಲ್ಲ, ಏನೂ ಗೊತ್ತಿಲ್ಲ.
ಹಾಂ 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 ಅದು ಮ್ಯಾಲೆ ಡೋರ್ ಗೀರದ್ದು ಯಾರು ಮತ್ತು ನಿಮ್ದು ಅವ್ರದ್ದು ಯಾರು ದೋಷ ಗೀಷ ಇಂಥವ್ರು ಇದ್ದವರು ಆ ಥರ ನಿಮಗೇನು ಅನುಮಾನ ಅದನ್ರಿ?
ಇಲ್ಲಿ ಬಿಡ್ರಿ, ಯಾರ ದೇಶದ ಹ್ಯಾಂಗೆ ಹೇಳ್ಬೇಕ್ರಿ ಜನದ ಭಾವನಾ.
ಹಾಂ ಹಾಂ
ಇಷ್ಟು ಕ್ರೂರವಾಗಿ ಹೊಡೆದಾರಲ್ಲ, ಅದು ಏನು ಹೆಂಗೆ ಮಾತಾಡೋಕೆ ಚಾನ್ಸ ಕೊಟ್ಟಿಲ್ಲ ಅವ್ರಿಗೆ.
ಹಾಂ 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 ಹಾಂ
ಪೂರಾ ಹಾಕಿ ಹೊಡೆದು ಬಿಟ್ರ ಎಲ್ಲರಿಗೂ, ನಾಲ್ಕು ಮಂದಿ.
ಒಟ್ಟು ಮಲಗದಲ್ಲೇ ಹೊರ.
ಪಾಪ ಮಗು ಅದು ಹದಿನಾರು ವರ್ಷದ ಮಗು ಹೊರಟು ಹುಡುಗಿ.
ಹಾಂ ಹ್ಞೂ
ಏನು ಸರ್ ಹೆಸರು ಸರ್ ಈಗ ಮೃತಪಟ್ಟಂಥವ್ರದ್ದು ಹೆಸರು ಏನೇನು ಸರ್ ಮೃತಪಟ್ಟವ್ರದ್ದು?
ಹ್ಞೂ ನನ್ನ ಮಗ ಕಾರ್ತಿಕ್ ರೀ, ಆಮೇಲೆ ಪರಶುರಾಮ, ಲಕ್ಷ್ಮಿ, ಆಕಾಂಕ್ಷ.
ಹಾಂ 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 ನಾಲ್ಕು ಮಂದಿ.
ಹ್ಞೂ
ಸದ್ಯಕ್ಕೆ ನಿಮ್ಗೆ ಇಷ್ಟೇ ಮಾಹಿತಿ ಇರೋದು, ಯಾರು ಏನಂತ ಗೊತ್ತಿಲ್ಲ.
ಹ್ಞೂ ಏನು ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಮಾಡತ್ತಾರ ಪೊಲೀಸರು.
ಏಪ್ರಿಲ್ ನೈನ್ಟೀನ್ತ್ ಬೆಳಗಿನ ಜಾವ ಗದಗ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾಲ್ಕು ಮಂದಿಗೆ ಮರ್ಡರ್ ಆಗಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೆವು. Forty eight hours to seventy two hours ಒಳಗೇನೆ ಒಳ್ಳೆ ಕಾರ್ಯಾಚರಣೆ ಮಾಡಿ ಗದಗ್ ಎಸ್ ಪಿ ಮತ್ತು ಅವ್ರ ತಂಡ ಕೇಸ್ ಒಂದು ಡಿಟೆಕ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಶ್ಲಾಘಿಸ್ತೇವೆ. ಈ ಕೇಸ್ನಲ್ಲಿ ಎಂಟು ಜನ ಸದ್ಯಕ್ಕೆ ಅರೆಸ್ಟ್ ಮಾಡಿ ಈ ಕೇಸ್ ಡಿಟೆಕ್ಟ್ ಆಗಿದೆ. ಈ ಎಂಟು ಜನರು ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ನಾವು ಸೆಕ್ಯೂರ್ ಮಾಡಿದ್ದೇವೆ ಅವರಿಗೆ. ಅವ್ರ ಹೆಸರು ವಿನಾಯಕ್ ಬಾಖಳೆ, ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾನೆ, ಮೂವತ್ತೊಂದು ವರ್ಷ, son of Prakash Bakale, resident of Gadag. Prakash Bakale ಈ ಕೇಸ್ನಲ್ಲಿ ನಮಗೆ ಕಂಪ್ಲೇನೆಂಟ್ ಆಗಿದ್ದಾರೆ. ಪ್ರಕಾಶ್ ಬಾಕಳೆ ಮತ್ತು ವಿನಾಯಕ್ ಬಾಕಳೆ ಮಧ್ಯದಲ್ಲಿ ರಿಲೇಷನ್ ತಂದೆ ಮಗ. ಪ್ರಕಾಶ್ ಬಾಕಳೆ ಅವ್ರ ತಂದೆ, ವಿನಾಯಕ್ ಬಾಕಳೆ ಮಗ.